ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಆರಂಭವಾದಾಗಿನಿಂದಲೂ ಸುದ್ದಿಯಲ್ಲಿರೋದು ಗಿಲ್ಲಿ ಕಾವ್ಯ ಜೋಡಿ. ಜಂಟಿಯಾಗಿ ಮನೆಗೆ ಆಗಮಿಸಿದ ಇವರು ಒಳ್ಳೆಯ ಆಟಗಾರರು, ಎಂಟರ್ಟೈನರ್ ಅನ್ಸ್ಕೊಂಡಿದ್ರು. ಇದೀಗ ಸೂಪರ್ ರೊಮ್ಯಾಂಟಿಕ್ ಜೋಡಿ ಅಂತಾನು ಅನ್ಸ್ಕೊಂಡಿದೆ. ಕಳೆದ ಎಪಿಸೋಡ್ ನಲ್ಲಿ ನಡೆದ ಬಿಬಿ ಫೆಸ್ಟ್ ನಲ್ಲಿ ಸೂರಜ್ ಹಾಗೂ ಕಾವ್ಯ ಜೋಡಿ ರೊಮ್ಯಾಂಟಿಕ್ ಡ್ಯಾನ್ಸ್ ಮಾಡಿ ಎಲ್ಲರ ಗಮನ ಸೆಳೆದಿತ್ತು. ಇವರಿಬ್ಬರ ನಡುವಿನ ಕೆಮಿಸ್ಟ್ರಿ ಜಡ್ಜ್ಗಳಾಗಿ ಆಗಮಿಸಿದ ಭಾಗ್ಯ ಹಾಗೂ ಪ್ರೇಮಾರ ಮನಸ್ಸನ್ನ ಕದ್ದಿದ್ದು ಎಲ್ಲರಿಗೂ ಖುಷಿಯಾಗಿದ್ರೆ, ಒಬ್ಬರು ಮಾತ್ರ ಈ ಪರ್ಫಾರ್ಮೆನ್ಸ್ ನೋಡಿ ಉರಿದು ಹೋಗಿದ್ರು. ತಾನಿರ್ಬೇಕಾದ ಜಾಗದಲ್ಲಿ ಸೂರಜ್ ಇದ್ದಾನಲ್ಲ ಎಂದು ಹೊಟ್ಟೆ ಉರ್ಕೊಂಡಿದ್ರು. ಯಾವತ್ತೂ ಕಾವು ಕಾವು ಅಂತ ಕಾವ್ಯ ಹಿಂದೆ ಸುತ್ತುತ್ತಿದ್ದ ಗಿಲ್ಲಿ ಸೂರಜ್ ಹಾಗೂ ಕಾವ್ಯ ಡ್ಯಾನ್ಸ್ ನೋಡಿ ತಮ್ಮ ಚಾನ್ಸ್ ಮಿಸ್ ಆಯ್ತಲ್ಲ ಅಂದ್ಕೊಂಡಿದ್ರೆ, ಇದೀಗ ಬಿಗ್ ಬಾಸ್ ಅವರಿಗೂ ಒಂದು ಅವಕಾಶ ನೀಡಿದ್ದಾರೆ. ಕಾವ್ಯ ಜೊತೆಗೆ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಹಾಡಿಗೆ ಡ್ಯಾನ್ಸ್ ಮಾಡೋ ಚಾನ್ಸ್ ಕೊಟ್ಟಿದ್ದಾರೆ. ಎಂಥದೊಂದು ಚಾನ್ಸ್ಗೆ ಕಾಯುತ್ತಲೇ ಇದ್ದ ಗಿಲ್ಲಿ ತಾನು ಕಾಮಿಡಿಯನ್ ಅನ್ನೋದನ್ನ ಮರೆತು ಸೂಪರ್ ಆಗಿ ಡ್ಯಾನ್ಸ್ ಮಾಡಿ ತಮ್ಮೊಳಗಿರುವ ಡ್ಯಾನ್ಸ್ ಅನ್ನ ಹೊರಗೆ ತಂದಿದ್ದಾರೆ. ಸ್ನೇಹಿತರೆ, ಇವರಿಬ್ಬರ ಡ್ಯಾನ್ಸ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.